ಓಯ್ ಓಯ್, ತಿರುಗಿ ಮಲಗಿದ್ರು ನಿದ್ದೆ ಮಾಡುವುದಿಲ್ಲಲ್ಲ. ಎಂತದು ಬೊಬ್ಬೆ ಮಾರ್ಯಾರೆ, ಎಂತ ಬೊಬ್ಬೆ, ಯಾರ ಬೊಬ್ಬೆ? ಕಿವಿ ಬಿಡ್ಲಿಕ್ಕೆ ಆಗುದಿಲ್ಲ ಮಾರ್ಯಾರೆ, ಕಿವಿ ಬಿಡ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಹೇಗೆ ಮಾಡಿದ್ರು ನಿದ್ದೆ ಬರುದಿಲ್ಲಲ್ಲ. ಹಾಗಾದ್ರೆ ಏನು ಮಾಡೋಣ ಹೇಳಿ? ಸ್ವಲ್ಪ ಮಲಗುವ ಅಂತ ಎಣಿಸುದಷ್ಟೇ. ಏನು ಮಾಡೋಣ, ಏನು ಮಾಡು? ಓಯ್! ಎಂತದು ಮಾರ್ಯಾರೆ, ಒಂದು ಶಬ್ದ ಕೇಳಿತ ನಿಮಗೆ? ಎಲ್ಲಿಯ ದೂರದಲ್ಲಿ ಪೆಟ್ಟಾಗುತ್ತಾ ಉಂಟು ಮಾರ್ಯಾರೆ, ಒಂದು ಶಬ್ದ ಕೇಳಿತಲ್ಲ. ಎಲ್ಲಿ ಪೆಟ್ಟಾದ್ರೆ ನಮಗೇನು? ನಮ್ಮ ನಿದ್ದೆಗೆ ತೊಂದರೆ ಆಗದಿದ್ರೆ ಆಯ್ತು. ಹಾಗಾದ್ರೆ ನಾವು ಸ್ವಲ್ಪ ಓಯ್! ಇದು ಪೆಟ್ಟು ಅಲ್ಲಿಲ್ಲಲ್ಲ, ಸ್ವಲ್ಪ ಹತ್ತಿರದಲ್ಲಿ ಪೆಟ್ಟಾಗ್ತಾ ಉಂಟು. ಯಾರಿಗೆ ಪೆಟ್ಟಾಗ್ತದಪ್ಪ? ಯಾರಿಗೆ ಪೆಟ್ಟಾದ್ರೆ ನಮಗೇನು? ನಮಗೆ ಅದೆಲ್ಲ ಲೆಕ್ಕವಲ್ಲ. ನಮ್ಮ ನಿದ್ದೆಗೆ ತೊಂದರೆ ಆಗದಿದ್ರೆ ಆಯ್ತಾ? ಹೋಯ್, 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 ಹೋಯ್. ಎಂತದು ನೋಡಿದೀರಾ? ಇದು ಪೆಟ್ಟು ಅಲ್ಲಿಂದಲ್ಲ ಆಗುದು, ಇದು ಪೆಟ್ಟು ನನಗೆ ಬೀಳುವುದಲ್ಲ. ಯಾರಪ್ಪ ಯಾರಪ್ಪ, ಒಮ್ಮೆ ನೋಡ್ತೀನಿ ನೋಡ.
ಮಧ್ಯರಾತ್ರಿ ಕಾಲದಲ್ಲಿ ಮಧ್ಯರಾತ್ರಿ ಕಾಲದಲ್ಲಿ ಮಾತನಾಡುವ ನೀನು ಎತ್ತುತ್ತಿರುವ ನೀನು ಯಾರೆಲ್ಲ?
ದೂರದಲ್ಲೂ ದೂರದಲ್ಲೂ ಹತ್ತಿರ ಬಂದ್ರೆ ಜಾಗ್ರತೆ, ತಲೆಗೆ ಬಡಿದನು. ಇನ್ನ ಈ ಚೇಷ್ಟೆಲ್ಲ ನನ್ನಲ್ಲಿ ತೋರಿಸಬೇಡ. ಏ ಮಂಗ, ಸ್ವಲ್ಪ ಮಲಗುವಂತ ಅಲ್ಲಿ ಬಿದ್ದುಕೊಂಡದು. ಏನು ಮಾಡೋಣ? ನನ್ನ ನಿದ್ದೆಗೆ ತೊಂದರೆ ತಂದವ ನೀನು. ಏನ ಇದು ಕಾಲ ಯಾವುದು?
ಯಾವುದು?
ಯಾವುದು ಇದು? ಮಧ್ಯರಾತ್ರಿ ಕಾಲ.
ಹಾ.
ಈ ಮಧ್ಯರಾತ್ರಿ ಕಾಲದಲ್ಲಿ ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ?
ಏನ್ ಮಾಡ್ತಾ ಇದ್ದಾರೆ?
ಮಧ್ಯರಾತ್ರಿ ಕಾಲದಲ್ಲಿ ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಿನಗೆ ಏನು ನಿದ್ದೆ ಬರದಿಲ್ವೇನು?
ಹಾ.
ಏ, ಇವತ್ತು ಹೇಗೋ ಬಂದಿದ್ದಿ, ಮಾತಾಡೋದಕ್ಕೆ ನನಗೆ ಗೊತ್ತಿಲ್ಲ, ಸ್ವಲ್ಪ ವಿಶ್ರಾಂತಿ ಅಗತ್ಯ ಉಂಟು. ಅದಕ್ಕಾಗಿ ನಿನ್ನಲ್ಲಿ ಹೇಳ್ತಿದ್ದೇನೆ. ಓ, ದೊಡ್ಡದೊಂದು ಬಂಡೆ ಕಾಲು ಕಾಣ್ತಾ ಉಂಟು, ಅದರ ಮೇಲೆ ಬಿದ್ದುಕೋ, ನಿದ್ದೆ ಮಾಡು, ನಿದ್ದೆ ಮಾಡು.
ನಿದ್ದೆಯಿಲ್ಲವೇ ನಿನಗೆ ನೀನು ಕೂತಂತಿಲ್ಲ. ಆ, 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 ಆ ನಿದ್ದೆ ನಿದ್ದೆ ನಿದ್ದೆ
ಹಾಗೆ
ನೀನು ಭೂತಂಗಳ ಹಾಗೆ ಉತ್ತರುಟುತನವೇಗೆ
ನಿನಗೆ
ಉತ್ತರುಟುತನವೇಗೆ ಯಾರೇ ನಿದ್ದೆ ಇಲ್ಲವೇ ನಿನಗೆ ನೀನು ಭೂತಂಗಳ ಹಾಗೆ ಉತ್ತರುಟುತನವೇಗೆ ಯಾರೇ ಯಾರೇ ರಾಕ್ಷಸಿ ನಿದ್ದೆ ಇಲ್ಲವಿದೆ ಯಾರೇ ರಾಕ್ಷಸಿ.
ಹೋಗಲಿ, ಹೋಗಲಿ, ನಿದ್ದೆ ಮಾಡು, ನಿದ್ದೆ ಮಾಡು, ನಿದ್ದೆ ಮಾಡು, ಹೋಗು.
ಯಾರು?
ನೀನು ಮತ್ತೆ ಏ,
ನಾನು ನಿದ್ದೆ ಮಾಡ್ಬೇಕಾ? ಏ, ಪರಮ ಆಶ್ಚರ್ಯವನ್ನೇ ಕಾಡ್ತಾ ಇದ್ದೆ.
ಏನದು?
ರಕ್ಕಸಿ ಅಲ್ವಾ ನೀನು?
ಆ,
ಹೌದಲ್ವಾ?
ಆ, ಆ, ಹ್ಮ್, ಆ, ರಾತ್ರಿ ವಿಚಾರವರು ನಾವು, ಹೌದಲ್ವೇ?
ನಿಶಾಚರರು ಹೌದಲ್ವಾ? ರಾತ್ರಿ ಸಂದರ್ಭದಲ್ಲಿ ಸಂಚರಿಸುವವರು ನೀವಾಗಿ. ರಾತ್ರಿ ಸಂಚಾರರು, ರಾತ್ರಿ ಸಂಚರಿಸುವವರು.
ಆ, ಆ,
ನಿಮಗೆ ನಿದ್ದೆ ಇಲ್ಲ, ನಿಮಗೆ ಮಲಗುವುದಕ್ಕೆ ಅವಕಾಶ ಇಲ್ಲ.
ಇಲ್ಲ, ನಮಗೆ ಕೆಲಸ ಎಷ್ಟುಂಟು ಗೊತ್ತುಂಟು.
ನೀವು ಯಾವ
ಅದರಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆಯುವಂತ ಅಲ್ಲಿ ನಿಂತುಕೊಂಡದ್ದು.
ಆ ಏ
ಆದ್ರೆ ನೀನು ನಿದ್ದೆ ಮಾಡ್ಲಿಕ್ಕೆ ಬಿಡ್ಲಿಲ್ಲಲ್ಲ. ಏನು?
ನಾವೆಲ್ಲ ನೋಡಿದ್ದೀಯಾ, ಹಗಲಲ್ಲಿ ಮಲಗುವುದಿಲ್ಲ, ರಾತ್ರಿ ಮಲಗುವವರು.
ಆ, ಮತ್ತೆ ರಾತ್ರಿ ಮಲಗು.
ನೀನು ಹಗಲಲ್ಲಿ ಮಲಗಬೇಕಾದವಳು.
ಹಾ, ಮತ್ತೆ ನೀನು ರಾತ್ರಿ ಬರಬೇಕಿದ್ರೆ ರಾತ್ರಿ ನಿನಗೆ ನಿದ್ದೆ ಬರುದಿಲ್ವಾ?
ನನಗಿಲ್ಲ.
ಹಾ ಹಾ
ಆಹಾ, ಘನತರವಾದಂತಹ ಕಾರ್ಯವನ್ನು ಮಾಡಬೇಕೆನ್ನುವಂತಹ ಉದ್ದೇಶದಿಂದ ಇಲ್ಲಿವರೆಗೆ ಬಂದವನಿದ್ದೇನೆ.
ಹಾ ಹಾ. ಅದು ಇಲ್ಲಿ ಎಂತದು ನಿನ್ನ ಅಷ್ಟು ದೊಡ್ಡ ಕೆಲಸ?
ಬಂದು ನೋಡಿದೆ ಅಂತಾದ್ರೆ ಭೂತ ಭೂತ
ಹಾ ಹಾ, ಎಲ್ಲಿಂಟು ಎಲ್ಲಿಂಟು ಭೂತ? ಎಲ್ಲಿ ಆ ಭೂತ ಎಲ್ಲಿಯ?
ಭೂತ ನನ್ನ ಕಣ್ಣ ಮುಂದೆ, ನನ್ನ ಕಣ್ಣ ಮುಂದೆ ದೊಡ್ಡ ಬೆಡಂಭೂತದ ಹಾಗೆ.
ಎಲ್ಲಿ? ಆ! ಎಂತವ ಅದ್ಭುತ. ಆ ಭೂತ ಅಲ್ಲ.
ಆ ಅದ್ಭುತವಾ?
ಹ್ಮ್ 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 ಹ್ಮ್, ಹೌದೌದೌದು.
ಓ ಅದೇ ಅದೇ ಅದೇ, ನಾನು ಇದುವರೆಗೆ ಇಂಥದ್ದನ್ನು ನಾನು ಕಂಡದ್ದಿಲ್ಲ. ಹೌದು
ನೋಡುವಂತ ಭಾಗ್ಯ ನಿನಗಿಲ್ಲ.
ಹೌದೌದು.
ಈಗ ನೋಡಿದ್ಯಲ್ಲ, ಅಂತ ಅವಕಾಶ ನಿನ್ನ ಪಾಲಿಗೆ ಇಂದು ಲಭಿಸಿದೆ.
ಹಾ,
ಏನು?
ಆದ್ದರಿಂದ ನನಗೆ ಒಳಗೆ ಹೋಗಬೇಕು, ಒಳಗೆ ಹೋಗುವುದಕ್ಕೆ ಅವಕಾಶ.
ಏನೇ?
ಏ ಮಂಗ, ಒಳ ಪ್ರವೇಶ ಮಾಡುವಂತೆ ನೋಡ್ತಾ ಇದೀಯಾ?
ಹೌದೌದು.
ಏ, ಇದು ಲಂಕಾ ರಾಜ್ಯ, ಭದ್ರವೆನ್ನ ಕಾವಲಲ್ಲಿ.
ಏನು? ಹ್ಮ್. ಹಾ.
ಹೌದೇನಾ?
ಹಾ.
ನನ್ನ ಪರಿಚಯ ನಿನಗೆ ಇರ್ಲಿಕ್ಕ.
ನೀನ್ ಯಾರಂತಲೇ ಗೊತ್ತಿಲ್ಲ.
ಏ, ಲಂಕಾ ರಾಜ್ಯದ ಮಹಾಲಕ್ಷ್ಮಿ ನಾನಾಗಿದ್ದೇನೆ.
ಹಾ. ಏನು ಹೆಸರು?
ಆ ಹೆಸರು ಕೇಳುವಂತ ಧೈರ್ಯ ಉಂಟೇನ ಮಂಗ?
ಹಾ.
ನನ್ನ
ಏನಿಲ್ಲ ರಕ್ಕಸಿ.
ನನ್ನ ಹೆಸರು ಕೇಳಿದ್ರೆ ಎಲ್ಲಿಯಾದ್ರೂ ಎದೆ ಒದೆದು ಒಡೆದು ಸತ್ತರೆ ನೀನು
ಹಾ. ಹೊಡೆಯುವಂತ ಎದೆ ಇಲ್ಲ ನಮ್ಮಲ್ಲಿ.
ಸರಿಯಾಗಿ ಎದೆಗೆ ಕೈ ಇಟ್ಟುಕೋ. ಹೌದೇನೋ?
ಹ್ಮ್.
ನನ್ನ ಹೆಸರು ಬೇಕಲ್ಲ?
ಹೆಸರು ಬೇಕು.
ಈ ಲಂಕಾ ರಾಜ್ಯದ ಮಹಾಲಕ್ಷ್ಮಿ, ನನ್ನ ಹೆಸರು ಲಂಕಿಣಿ.
ಹಾ. ಕಿಣಿಕಿಣಿ ಕಿಣಿಕಿಣಿ ಕಿಣಿಕಿಣಿ.
ಎಂತದ ಎಂತದ ಕಿಣಿಕಿಣಿ ಕಿಣಿಕಿಣಿ ಅಲ್ಲಿ ನಿನ್ನ ಮಾರಿ ಸಂತಾನ.
ಮತ್ತೆ ಮತ್ತೆ ಹೇಳಿದ್ದಲ್ವ ಕಿಣಿಕಿಣಿ ಅಂತ?
ಏ ಹಾ, ಲಂಕಿಣಿ ನೋಡು, ಮಧ್ಯರಾತ್ರಿ ಕಾಲದಲ್ಲಿ ನೀನು ಹೀಗೆ ವರ್ತಿಸಿಕೊಂಡ್ರೆ ನಿನ್ನನ್ನು ನೋಡುವಾಗ ನೀನೊಬ್ಬ ಕಳ್ಳನಾಗಿ ಕಾಣ್ತಾ ಇದ್ದಿ.
ಲಂಕಿಣಿ ಲಂಕಿಣಿ. ಹಾ ಹಾ. ಹ್ಮ್. ಹ್ಮ್. ಹ್ಮ್.
ಅದಕ್ಕಾಗಿ ನಿನ್ನಲ್ಲಿ ಹೇಳ್ತಾ ಇದ್ದೀನಿ, ಏ ಕಳ್ಳ, ಸಿಕ್ಕಿದೆ ಎಲ್ಲ ನೀನು.
ಹಾ. ಯಾರು? ನಾನು ಕಳ್ಳನ?
ಮತ್ತೆ
ಕಳ್ಳನಲ್ಲ.
ಕಳ್ಳನಲ್ಲ ಕಾಣಿನಾಗು ಜಾಣೆ ರಾಕ್ಷಸಿ ನೀನು. ಆ ಆ ಆ ಆಗ ಆಗ ಆ. ಒಳ್ಳೆ ವಾಯು ಪುತ್ರ ಹನುಮ, ಒಳ್ಳೆ ವಾಯು ಪುತ್ರ ಹನುಮ, ಪುತ್ರ ಹನುಮ, ವಾಯು ಪುತ್ರ ಹನುಮ, ಎನ್ನ ಹೆಸರು, ಎನ್ನ ಹೆಸರು.
ಕಳ್ಳನಲ್ಲ ಕಾಣೆ ನಾನು ಜಾಗೃತಿ ಕೇಳುವುದೇ, ಒಳ್ಳೆ ವಾಯು ಪುತ್ರ ಹನುಮ ಎನ್ನ ಹೆಸರು. ಕಳ್ಳನಲ್ಲ ಕಾಣೆ ನಾನು ಕಾಣೆ ಕೇಳು ನೀನು, ಒಳ್ಳೆ ವಾಯು ಪುತ್ರ ಹನುಮ ಎನ್ನ ಹೆಸರು. ಕಳ್ಳನಲ್ಲ.
ಏ ಕಳ್ಳ
ಯಾರು?
ಕಳ್ಳ
ಏ, ಕಳ್ಳನಲ್ಲ ನಾನು, ಕಳ್ಳ ಅಲ್ಲ ಅಂತ.
ಮತ್ತೆ ಮತ್ತೆ ನೀನು ನಿನ್ನ ವರ್ತನೆ ನೋಡುವಾಗ ನೀನೊಬ್ಬ ಕಳ್ಳನಂತೆ ಕಾಣ್ತಾ ಇದ್ದೀನಿ ನನಗೆ.
ಒಂದು ವೇಳೆ ಕಳ್ಳ ಏ ಕಳ್ಳ ಹೌದು ಅಂದಿದ್ರೆ ನಾನು ಇಷ್ಟರವರೆಗೆ ಇಲ್ಲಿ ನಿಲ್ತಾ ಇದ್ದೀನ?
ಹಾ ಹಾ ಮತ್ತೇನು?
ಆ ಕದ್ದುಕೊಂಡು ಹೋಗುವುದೇ ನಮ್ಮ ಕೆಲಸ ಆಗುವ ಹಾಗೆ ಮುಂದುವರಿದು ಓಡುವುದೇ ಅಲ್ವಾ?
ಹಾ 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 ಹೌದಾ? ಹಾ ಹಾ ಹ್ಮ್ ಎಬ್ಬಿಸಿದ್ದು ನೀನೆ.
ನಿನ್ನನ್ನು ಎಬ್ಬಿಸಿದ್ಯಾರು? ಯಾರು ಎಬ್ಬಿಸಿದ್ದು? ನಾನೇ ಎಬ್ಬಿಸಿದ್ದು.
ಹಾ ಹೌದು. ಹಾ ಇಲ್ಲ.
ನಿನಗೆ ಗೊತ್ತಾಗ್ಲಿಲ್ಲ, ಎಲ್ಲೋ ಪೆಟ್ಟಾಗ್ತಾ ಇದೆ ಎನ್ನುವ ಹಾಗೆ ನೀ ಯೋಚನೆ ಮಾಡಿದ್ದು.
ಹಾ ಹೌದು.
ಪೆಟ್ಟು ಕೊಟ್ಟದ್ದು ನಾನೇ, ಹೌದಲ್ವಾ?
ಏನೇ ಆಗಲಿ ಈಗ ನಿನ್ನ ಪರಿಚಯ ಬೇಕಲ್ಲ ನನಗೆ.
ಏ ಒಂದು ಪರಿಚಯ ಗೊತ್ತಾಗ್ಲಿಲ್ಲ.
ಹಾ ಇಲ್ಲ.
ಒಳ್ಳೆಯ ವಾಯುಪುತ್ರ.
ಎಂತದ ಎಂತದ ಮಾರಿ ಸತ್ತನ ಎಲ್ಲ ಒಳ್ಳೆ ವಾಯ್ ಅಂದ್ರೆ ವಾಯ್ ಎರಡು ಎರಡು ಇದಂತ
ನಿನ್ನ ಮೂಗು ನೋಡುವ ಗೊತ್ತಾಗುದಿಲ್ಲ, ವಾಸನೆ ಬರ್ತಾ ಉಂಟು.
ಏನು? ಹೌದಾ?
ಹೌದೌದು,
ಅದು ಪರಿಮಳ, ನಿನಗೆ ವಾಸನೆ ಬರುವುದು
ಪರಿಮಳ.
ಪರಿಮಳ. ಹಾ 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 ಹಾ
ಏ, ಐದು ಬಗೆಯ ವಾಯುಗಳಲ್ಲಿ ಒಳ್ಳೆಯ ವಾಯು ಪ್ರಾಣವಾಯು ವಾದಂತಹ ವಾಯುದೇವನ ಸುಪುತ್ರ ನಾನು ಹನುಮ.
ಹಾ ಉಂಟೆ
ಬಿಡುವು ನಾನು ಬಿಡುವುದಿಲ್ಲ ನಿನ್ನ
ಮುಚ್ಚಬಾಯಿ ತುಟಿ ಬಿಚ್ಚಿದ್ರೆ ಜಾಗ್ರತೆ.
ಏ ನಮಗೆ ಅಭ್ಯಾಸವೇ ಇಲ್ಲ ಬಾಯಿ.
ಯಾರ ಹೆಸರ ಮೇಲೆ ಬದುಕುವಂತ ದೊಡ್ಡ ಜಾತಿ ಏನೋ ಹನುಮಂತ.
ನಿನ್ನ ಹಾಗೆ ಬಾಯಿ. ನಾನೇ ನಾನೇ.
ಹೌದಾ?
ಹಾ
ಹನುಮಂತನಾದರೇನು ನಿನಗೇನು ಕಣ್ಣು ಮೂರು ಉಂಟಾ?
ಹಾ ಕಣ್ಣುಂಟು. ಹಾ
ಎಲ್ಲಿ ಅದು ಮೂರು ಕಣ್ಣು ಇರುತ್ತೆ? ಅವ್ರು ಯಾರಿಗೆ ಗೊತ್ತುಂಟ?
ಯಾರಿಗೆ?
ನಮ್ಮ ಕುಲದೇವನಾಗಿರುವಂತ ಪರಮೇಶ್ವರನೇ ಅಲ್ಲದೆ ಮತ್ತೆ ಯಾರಿಗೇ ಮೂರು ಕಣ್ಣಿಲ್ಲ.
ಹ್ಮ್
ಹಾಗಾದ್ರೆ ನಿನಗೆ ಮೂರು ಕಣ್ಣುಂಟ?
ನನಗೆ ಉಂಟು.
ಇಲ್ಲಿ ಕಾಣುವುದಿಲ್ಲ, ಕಣ್ಣು ಕಾಣ್ತದೆ.
ಗೊತ್ತಾಗ್ಲಿಲ್ಲ ನಿನಗೆ ಕಣ್ಣು ಕಾಣ್ತದಲ್ಲ, ನಿನ್ನ ಕಣ್ಣಲ್ಲಿಂದ ನನಗೆ ಗೊತ್ತಾಗುದಿಲ್ಲ.
ಹಾ ಹೌದಾ?
ಅಷ್ಟು ಭೀಕರ ಇದ್ದೀನಿ ನೀನು.
ಹೌದಾ?
ಹೌದು.
ಹಾಗಾದ್ರೆ ನಿನ್ನ ಕಣ್ಣೊಮ್ಮೆ ತೋರಿಸಪ್ಪ.
ಈಗ
ನಿನ್ನ ಸರಿಯಾಗಿ ಎರಡು ಕಣ್ಣು ನನಗೆ ಕಾಣುತ್ತಾ ಉಂಟು, ಮೂರು ಕಣ್ಣು ಕಾಣುವುದಿಲ್ಲ.
ಹೌದು ಕಾಣುದಿಲ್ಲ.
ಇಲ್ಲ, ಕಣ್ಣು ಮುಚ್ಚಂತೆ.
ಇಲ್ಲ.
ಈಗ ಈಗ ಕಾಣ್ತದೆ ಇಲ್ಲಲ್ಲ?
ಏನ ಏನ ನಿನ್ನ ಅವತಾರ ಇದು?
ಏ ಈಗ ಈಗ ಎಲ್ಲಿ ಅಂದ್ರೆ ಒಂದು, ಈಗ ಈಗ ಸ್ವಲ್ಪ ಕೆಳಗಿಂದ ನೋಡಿ ಈಗ.
ಒಂದು, ಎರಡು, ಎಂತದದು? ಎಂತ ಮಗನೇ, ಮಂಗದಲ್ಲಿ ಯಾವಾಗಲೂ ಕಣ್ಣಾಗ್ತದಲ್ಲ?
ಇಲ್ಲ ಇಲ್ಲ.
ಪ್ರತ್ಯೇಕವಾಗಿ ಮೂರು ಕಣ್ಣು ತೋರಿಸಬೇಕು. ತೋರಿಸಿ ಎಲ್ಲೆಂಟು.
ಏ, ಈಗ ಒಂದು, ಎರಡು, ಒಂದು.
ಹಾ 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 ತೋರಿಸಿದನ್ನೇ ತೋರಿಸ್ತಾ ಇದೆಯಲ್ಲ ನಿನ್ನ ಈ ಮಂಗಚೇಷ್ಟೆಯನ್ನು ನನ್ನಲ್ಲಿ ಮಾಡುವುದಕ್ಕೆ ಮುಂದಾಗಿಲ್ಲ ಚೇಟ.
ಹ್ಮ್ ನಿನಗೆ ನೋಡುವ ಮನಸ್ಸುಂಟಾ?
ಏ, ನೋಡುವುದಕ್ಕೆ ಮನಸ್ಸುಂಟು, ಅದಕ್ಕೆಲ್ಲ ಹೇಳಿದ್ರು. ನಿನ್ನನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ.
ಎಲ್ಲ ಬಂದ ನೋಡಿ ಇನ್ನು ಓಡಿ ದಾರಿ ಬಿಟ್ಟು ಮತ್ತು ಸಾವಿರ.
ಹೆಣ್ಣು ಎನ್ನುವ ಹಾಗೆ ಇಷ್ಟು ಗೌರವ ಕೊಟ್ಟದ್ದು, ಇಷ್ಟು ಮಾತಾಡಿಸಿದ್ದು.
ಹಾ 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 ಹೌದಾ?
ಇಲ್ಲದೆ ಹೋದ್ರೆ ನೀನು ಲಕ್ಷ್ಯವೇ ಅಲ್ಲ.
ಹಾ ಏನು ಲಕ್ಷಣಲ್ಲ?
ನಾನು ಏನು ಎನ್ನು ಎಷ್ಟು ಎನ್ನುವುದು ನಿನಗೆ ಗೊತ್ತಾಗದೆ ಹೋಯಿತು.
ಹಾ ಹಾ
ಒಂದು ವೇಳೆ ದಾರಿ ಬೀಳದೆ ಹೋದೆ ಅಂತಾದ್ರೆ ನಾವು ಮುಂದುವರಿಯಬೇಕು.
ಹಾ ಏ ಮಂಗ, ಇಷ್ಟು ಪಂಥವಾದ ಮೇಲೆ ನಿನ್ನನ್ನು ಬಿಟ್ಟು ಹೋಗ್ತೇನೆ ಎಂದು ಭಾವಿಸಿಕೊಳ್ಳಬೇಡ.
ಹಾ
ಹಲ್ಲು ಹಲ್ಲು ತಾಗಾದಾಗೆ ಮೆಲ್ಲುವವರು ನಿನ್ನನ್ನು ತಡೆಯುವವರು ಯಾರಿದ್ದಾರೆ ನಾನು ನೋಡ್ತೇನೆ.
ಹಾ ನಂಬಲಿಕ್ಕೆ ಅಷ್ಟು ಸುಲಭ ಇಲ್ಲ. ಏನು?
ಸಾಮರ್ಥ್ಯ ಉಂಟಾ?
ಹಾ ಹಾ ಇಲ್ಲ ಇಲ್ಲ ಇಲ್ಲ, ಯುದ್ಧ ಯುದ್ಧ ಆಗ್ಲಿಕ್ಕಿಲ್ಲ, ಯುದ್ಧ ಬೇಡ.
ಬಾ ನೋಡ್ತೇನೆ. ಹಾ, ಮತ್ತೇನು ಮತ್ತೇನು ಏನು ಯುದ್ಧ ಮಾಡವ?
ಹಾ
ಮೊದಲೇ ಗೊತ್ತಿದ್ರು ನಿಂಗೆ ಯುದ್ಧ ಮಾಡುವುದಕ್ಕೆ ಆಗುದಿಲ್ಲ, ಮೊದಲೇ ಹೆದರಿ ಅಂತ. ಎಷ್ಟಾದ್ರೂ ನೀನು ಮಂಗಲ್ಲ. ನಿನ್ನ ಎಲ್ಲಿಂದಲೂ ಮರದಿಂದ ಮರಕ್ಕೆ ಹಾರುವುದಕ್ಕೆ ಮಾತ್ರ ಯುದ್ಧ ಎಲ್ಲ ನಿನಗೆ ಆಗಲಿಕ್ಕಿಲ್ಲ.
ಯುದ್ಧ ಮಾಡಿ ಅಷ್ಟೊಂದು ಉದ್ದ, ಯುದ್ಧ ಮಾಡಿ ಅಷ್ಟೊಂದು
ಎಲ್ಲಿ ಆದ್ರೂ ಹಣ್ಣುಗಳಿದ್ದು ಕೊಲೆತ ಅದನ್ನು ತಿಂದು ತಿನ್ನುವ ಜಾತಿಯೇ.
ಹೇ ಹೇ ಹಾಗೆ ಅಂತ ಭಾವಿಸಿದ್ಯಾ?
ಆಹಾ, ಮತ್ತೆ ಮತ್ತೇನು?
ಯುದ್ಧ ಮಾಡಿ ಅಷ್ಟು ಉದ್ದ ಮಾಡಿ ಯಾಕೆ ಇಷ್ಟೆಲ್ಲ ಸಮಯ ವ್ಯರ್ಥ?
ಹಾ, ಮತ್ತೆ ನೀನು ಯಾವಕ್ಕೆ ನೀನು ಸತ್ರೆ ಮತ್ತೆ ನಿನ್ನ ಹೆಣ ತೆಗೆದಿಯಾರಿ ಮಂಗನ?
ಏ ನೀನು ಸತ್ರೆ ನಿನ್ನ ಹೆಣಕ್ಕೆ ಇದೆ ಅದು.
ಹಾ, ನನ್ನ ತೆಗಿಲಿಕ್ಕೆ ಜನ ಇದ್ದಾರೆ, ನಿನ್ನದೆಲ್ಲಿಯಾದ್ರೂ ಹೊಂಡ ತೆಗೆದು ಇರುವೆಗಳೇನಾದ್ರೂ ತಿಂದು ಅಂದ್ರೆ ಹಾಕಬೇಕು.
ಏ ಆದ್ರೂ ನಿನ್ನನ್ನು ಎತ್ತುವುದಕ್ಕೆ ಸಾಮಾನ್ಯರಿಂದ ಸಾಧ್ಯ ಇಲ್ಲ.
ಮತ್ತೆ ಹಾ, ಏನು ನಾನು ಹಾಗೆ ಸಾಯುವವಳು ಅಲ್ಲಪ್ಪ.
ದೊಡ್ಡ ಬಂಡಿಯ ಹಾಗೆ ನೀನಿದ್ದಿ, ಸಾಯುವುದಿಲ್ಲ.
ಇಲ್ಲ.
ಇಲ್ಲ.
ಹಾ ಹಾ ಹಾ, ಏನು ಪಂಥ?
ಹಾಗಿದ್ರೆ ಒಂದು ಪಂಥ ಮಾಡುವ. ಹೌದೌದು.
ನಿನ್ನಲ್ಲಿ ಒಂದು ಪಂಥವ, ಅದು ಯಾವ ಪಂಥ ಒಮ್ಮೆ ಹೇಳಿ ನೋಡೋಣ.
ಹಾ ಈಗ ಯುದ್ಧ ಬೇಡ, ಮೂರು ಗುದ್ದು, ಮೂರು ಗುದ್ದು,
ಹಾ ಹಾ ಹಾ, ಯಾರಿಗೆ? ನಿನಗ?
ಒಂದ ನಿನಗೆ, ಒಂದ ನನಗೆ, ಹಾಗೆ.
ಹಾ ಹಾ, ಸುಮ್ಮನೆ ನೀನು ಪೆಟ್ಟು ತಿಂದು ಸಾಯುದು ಬೇಡ ಪುಣ್ಯಾತ್ಮ. ನನ್ನ ಒಂದು ಪೆಟ್ಟಿಗೆ ನೀನು ಸಾಹಿತಿ, ಒಂದು ಪೆಟ್ಟು ತಿಂದ್ರೆ ಹಾ,
ಇಲ್ಲ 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 ಇಲ್ಲ, ನೀನು ಮೊದಲು ಕೊಡುದ, ನಾ ಮೊದಲು ಕೊಡುದ?
ಏನು ಮಾಡುವುದು? ಹೇಗೂ ನೀನು ಸಾಯುವ.
ಹ್ಮ್.
ಮೊದಲು ನಾನೇ ಕೊಡ್ತೇನೆ.
ಯಾರು? ನೀ- ನೀನೇ ಕೊಡ್ತೀಯಾ?
ಹೌದು. ಹಾ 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 ಹಾ.
ಹೌದಾ? ಹಾಗಿದ್ರೆ ನಿನಗೊಂದು ಅವಕಾಶ.
ಏನು ಎಂತ ಅವಕಾಶ?
ಪೆಟ್ಟು ಕೊಡ್ಲಿಕ್ಕೆ.
ಪೆಟ್ಟು ಕೊಡುವುದು ಅವಕಾಶ.
ಹೌದೌದು.
ದೂರ ಅಲ್ಲಿದೆ. ಎಲ್ಲಿ ನಿಂತಿ?
ಎಲ್ಲಿ ಎಲ್ಲಿ ಎಲ್ಲಿ?
ಏಯ್! ಅಲ್ಲಿ ಬೇಡ, ಇಲ್ಲಿ ಸರಿಯಾದ ಜಾಗ ಉಂಟು.
ಮತ್ತೆ ಹಾ, ಇಲ್ಲಿ. ಹಾ.
ಅಲ್ಲಿ ಎಲ್ಲ ಹೊಂಡ ಉಂಟು.
ಹ್ಮ್.
ಎಲ್ಲಿ ಆದ್ರೂ ಗುದ್ದುವಾಗೆಲ್ಲ ಹೊಂಡಕ್ಕೆ ಬಿದ್ದರೆ ಮತ್ತೆ ನೀನು ತೆಗೆಯುವುದು ಯಾರು? ನಾನು ಸರಿಯಾದ ಜಾಗದಲ್ಲಿ ನಿಲ್ಲು.
ಹಾ. ಹಾ.
ಬರ್ತೇನೆ ಈಗ. ಕೈ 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 ಹೋಯ್ತು, ಕೈ ಹೋಯ್ತು, ಕೈ ಹೋಯ್ತು.
ಏನಾಯ್ತು ಏನಾಯ್ತು? ಅದು ಹೋದ್ರೆ ಹೋಗ್ಲಿ, ನಿನಗೇನಾಯ್ತು?
ಅಯ್ಯೋ, ನನ್ನ ಕೈ ಹೋಯ್ತ.
ಕೈ ಹೋಯ್ತಾ?
ಕೈ ಹೋದ್ರೇನು, ಕಾಲಿಲ್ವಾ?
ಹಾ. ಹಾ.
ಆ, ಕಾಲಿನಿಂದ ಒಂದು ಹೊತ್ತು ಬಿಟ್ಟೆ. ಕಾಲು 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 ಕಾಲು, ಅಯ್ಯಯ್ಯಯ್ಯೋ, ಕಾಲು ಹೋಯ್ತಲ್ಲ, ಕಾಲು ಹೋಯ್ತಲ್ಲ.
ನಿನ್ನ ಕಾಲು ಮೊದಲೇ ಸಾಯ್ತಿತ್ತು. ಹಾ.
ಕಾಲು ಹೋದ್ರೇನು, ಉಂಟಲ್ಲ, ಪರಾಕ್ರಮಶಾಲಿ ನಾನಾಗಿದ್ದೇನೆ.
ಮುಕ್ಕಾಲುಂಟಲ್ಲ. ಆ, ಅದ ಅದು ಬೇರೆ ಕಾಲು ಹೋದ್ರೆ.
ಆ ಹಾ ಆ ಕಾಲಾದ್ರೆ ಎರಡು ಕೈಗಳುಂಟು.
ಹೌದಾ?
ಕೈಯಿಂದ ನಿನ್ನನ್ನು ಗುದ್ದಿದ್ರೆ ಸಾಕು.
ಹ್ಮ್ ಹ್ಮ್.
ಹ್ಮ್ ಏನು ಮುಗೀತಲ್ಲ?
ಮುಗೀತಾ? ಹಾ.
ಹಾಗಾದ್ರೆ ಏನು ಮಾಡುದು ಈಗ?
ಹಾ.
ನಿನ್ನ ಸರದಿ.
ನನ್ನ ಸರದಿಯ? ನನ್ನ ಸರದಿ.
ಹಾ ಹಾ, ಹೌದಾ?
ಮೂರಿಲ್ಲ, ಒಂದರಲ್ಲೇ ಸಾಕು. ಹಾ.
ಹಾಗಾದ್ರೆ ನೋಡುವ.
ಇದು ವಜ್ರ ಮುಷ್ಟಿಯನ್ನು ಬಿಗಿದಿದ್ದಾನೆ.
ರಾವಣನಿಗೆ ಬಂದು ದುರ್ದಿಸಿದುತ ಬಳಿಕ ಹನುಮಂತ ಅನುರೂಪಿಯು ಪಂಥದಲ್ಲಿ ತುಳಿದಾಡಿ ಹುಡುಕುತ್ತಿರಲು.
ದಾರಿಯಲ್ಲಿ ಅಡ್ಡಲಾಗಿ ಮಲಗಿದ್ದಂತಹ ಈಕೆಯನ್ನು ಎಬ್ಬಿಸಿ ನನ್ನ ದಂಡ ವಜ್ರ ಮುಷ್ಟಿಯಿಂದ ಹೊಡೆದಾಗ ಇವಳ ನಾಶವಾಗುತ್ತದೆ ಎನ್ನುವ ಹಾಗೆ ಯೋಚನೆ ಮಾಡಿದ್ದು. ಆದ್ರೆ ಸತ್ತು ಬಿದ್ದಂತಹ ಶರೀರದಿಂದ ಒಂದು ದಿವ್ಯ ಶರೀರವನ್ನು ಎದ್ದು ಬಂತಲ್ಲ, ನನಗೆ ನಮಸ್ಕರಿಸಿ ನಿಂತಿತಲ್ಲ, ಏನು ಯಾರು ಎನ್ನುವ ಹಾಗೆ ಆಕೆಯನ್ನೇ ಕೇಳಿದೆ ಅಂತ ಆದ್ರೆ ಯಕ್ಷಕನ್ಯೆ ಅಶ್ವಿನಿ ಎನ್ನುವ ಹಾಗೆ ಹೇಳಿದಳಲ್ಲ. ಪರಮೇಶ್ವರನ ಶಾಪದಿಂದಲಾಗಿ ಈ ರೀತಿಯಾಗಿ ರಾಕ್ಷಸಿಯಾಗಿ ಇಲ್ಲಿ ಜನಿಸಿದವಳಿದ್ದೇನೆ ಎನ್ನುವ ಹಾಗೆ ಆಡಿಬಿಟ್ಟಳಲ್ಲ. ದುಃಖ ಮಾಡಿದಂತಹ ಸಂದರ್ಭದಲ್ಲಿ ಆ ಪರಮೇಶ್ವರನೇ ಹೇಳಿದನಂತೆ, ಹನುಮಂತನ ವಜ್ರಮುಷ್ಟಿಯ ಘಾತದಿಂದ ನಿನಗೆ ಮುಕ್ತಿ ಎನ್ನುವ ಹಾಗೆ. ಹಾಗಿದ್ರೆ ಲಂಕಾ ಲಕ್ಷ್ಮಿ ತೊಳಗಿದಳು ಎನ್ನುವ ಹಾಗೆ ರಾವಣನಿಗೆ ಬಂತು ದುರ್ದಶೆ ಎನ್ನುವ ಹಾಗೆ ಹೇಳುತ್ತಾ ಹೇಳುತ್ತಾ ಮೇಲೆ ಹೋದಳಲ್ಲ. ಸರಿ ಸರಿ, ಹಾಗಂತ ಒಳ ಪ್ರವೇಶವನ್ನು ಮಾಡಬೇಕು. ಹೀಗೆಯೇ ಹೋದೆ ಅಂತಾದ್ರೆ ನಮ್ಮ ಕಾರ್ಯಸಿದ್ಧಿಯಾಗುವುದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಅಣುರೂಪಿನಿಂದ ಒಳ ಸೇರ್ತೇನೆ.